ಮಹಾತ್ಮೆ. ಯದ್ಯದಾಚರತಿ ಶ್ರೇಷ್ಠಃ ತತ್ತದೇವೇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ. ಭಗವದ್ಗೀತೆಯ ಮೂರನೇ ಅಧ್ಯಾಯದ ಇಪ್ಪತ್ತೊಂದನೇ ಶ್ಲೋಕದಲ್ಲಿ ಹೇಳಿರುವಂತೆ ಸಮಾಜದಲ್ಲಿ ಶ್ರೇಷ್ಠರಾದವರನ್ನೇ ಇತರರು ಅನುಸರಿಸುತ್ತಾರೆ. ಅವರು ಯಾವುದನ್ನು ಆದರ್ಶವೆಂದು ಮಾಡಿ ತೋರಿಸುತ್ತಾರೋ ಅವನ್ನೇ ಅನುಸರಿಸುತ್ತಾರೆ. ಈ ಸಮಾಜದಲ್ಲಿ ಸುಖ, ಶಾಂತಿ ಮತ್ತು ಸುಸ್ಥಿರತೆಗಳು ನೆಲೆಸಬೇಕಾದರೆ ಜನರಿಗೆ ಆದರ್ಶ ವ್ಯಕ್ತಿಗಳ ಜೀವಂತ ನಿದರ್ಶನಗಳು ಅತ್ಯವಶ್ಯಕವೆಂಬುದು ಇತಿಹಾಸದ ಒಂದು ಚಿರಂತನ ಸತ್ಯ. ವಿವಿಧ ರಂಗಗಳ ಪ್ರಭಾವಿ ನಾಯಕರ ಹಾಗೂ ವ್ಯಕ್ತಿಗಳ ಜೀವನ ಸಿದ್ಧಾಂತಗಳು ಮತ್ತು ವರ್ತನೆಗಳು ಜನಸಾಮಾನ್ಯರ ಜೀವನ ಶೈಲಿಯನ್ನು ರೂಪಿಸುತ್ತವೆ. ಇಂತಹ ಉತ್ತಮ ನಿದರ್ಶನಗಳು ಇಲ್ಲದೇ ಇರುವಾಗ ಜನರು ತಪ್ಪು ಆದರ್ಶಗಳಿಂದ ಪ್ರಭಾವಿತರಾಗಿ ಸಮಾಜದ ಸ್ಥಿತಿ ಅಧೋಗತಿಗಿಳಿಯುತ್ತದೆ. ಕರ್ಮಭೂಮಿಯೆಂದು ಕರೆಯಲ್ಪಟ್ಟಿರುವ ಈ ಪ್ರಪಂಚದಲ್ಲಿ ಜನಿಸಿದ ಪ್ರತಿಯೊಬ್ಬರೂ ಒಂದಲ್ಲ ಒಂದು ಕರ್ಮವನ್ನು ಮಾಡಲೇಬೇಕು, ಅದು ಅನಿವಾರ್ಯ. ಆದರೆ ನಾವು ಎಂತಹ ಕರ್ಮಗಳನ್ನು ಮಾಡಬೇಕು ಎನ್ನುವುದೇ ಮುಖ್ಯ ಪ್ರಶ್ನೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಹೇಳಿರುವಂತೆ ಸರ್ವರ ಒಳಿತಿಗಾಗಿ ಮಾಡುವ ಕರ್ಮಗಳು ಸಮಾಜಕ್ಕೆ ಒಂದು ಉತ್ತಮ ಆದರ್ಶವನ್ನು ಹಾಕಿಕೊಡುತ್ತವೆ. ಅಂತಹ ಕರ್ಮಗಳನ್ನು ಮಾತ್ರ ನಾವು ಮಾಡಬೇಕು. ಉದಾಹರಣೆಗೆ ಜನಕರಾಜನಂತಹ ರಾಜರ್ಷಿಗಳು ಲೋಕಹಿತಕ್ಕಾಗಿ ಕರ್ಮವನ್ನು ಮಾಡುವ ಮೂಲಕವೇ ಜೀವನದ ಪರಮಸಿದ್ಧಿಯನ್ನು ಪಡೆದರು. ಆದ್ದರಿಂದ ಲೋಕ ಕಲ್ಯಾಣಕ್ಕಾಗಿ ನಾವು ಕರ್ಮಗಳನ್ನು ಮಾಡಬೇಕು. ಸಮಾಜದ ಗಣ್ಯರಾದವರು ಏನನ್ನು ಆಚರಿಸುತ್ತಾರೋ ಅದನ್ನೇ ಜನರು ಅನುಸರಿಸುತ್ತಾರೆ. ಅಂತಹ ಶ್ರೇಷ್ಠ ವ್ಯಕ್ತಿಗಳ ಆದರ್ಶವನ್ನು ಲೋಕವೂ ಅನುಸರಿಸುತ್ತದೆ. ಈ ಸಮಾಜದಲ್ಲಿ ನಮ್ಮ ಜೀವಂತ ಆದರ್ಶಗಳು ಜೀವನದಲ್ಲಿ ನೊಂದವರಿಗೆ ಆಶಾಕಿರಣಗಳಾಗಬೇಕು, ದಿಕ್ಕು ತೋಚದವರಿಗೆ ಧ್ರುವತಾರೆಯಾಗಿ ದಾರಿ ತೋರಬೇಕು. ಆಗ ಮಾತ್ರ ಸಮಾಜದ ಮುಂದಿನ ಪೀಳಿಗೆಯನ್ನು ಸರಿದಾರಿಯಲ್ಲಿ ಮುನ್ನಡೆಸುವ ನಮ್ಮ ಕರ್ತವ್ಯದಲ್ಲಿ ನಾವು ಯಶಸ್ವಿಯಾದಂತೆ. ಹರಿ ಓಂ.